ಏನು ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಅಥಣಿಯನ್ನ ಸಂಪೂರ್ಣ ಬಂದ್ ಮಾಡಿರುವಂತ ರೈತರ ಒಂದು ಹೋರಾಟ, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಘೋಷಣೆ ಆಗಲೇಬೇಕು ಅನ್ನುವಂತ ಒಂದು ರೈತರ ಪ್ರತಿಭಟನೆ ಬೆಳಗ್ಗೆಯಿಂದ ಈಗಾಗಲೇ ಸಂಪೂರ್ಣವಾಗಿರುವಂತ ಅಥಣಿ ಸಂಪೂರ್ಣ ಬಂದ್ ಆಗಿದೆ. ರಾಜ್ಯ ಹೆದ್ದಾರಿ, ರಾಷ್ಟ್ರ ಹೆದ್ದಾರಿಯನ್ನು ತಡೆದ ಈಗಾಗಲೇ ಅದರ ಜೊತೆಗೆ ಏನೆಲ್ಲ ಬೇಡಿಕೆಗಳು ಇದ್ದಾವೆ ಅನ್ನುವಂಥದ್ದು ನಮ್ಮ ಜೊತೆ ಮಹಾದೇವ್ ಮಡಿವಾಳ ಅವರು ಇದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಇವತ್ತ ನಾವು ಅಥಣಿ ಬಂದ್ ಕರೆ ಕರಿಬೇಕಾದ್ರ ಏನ್ ಕಾರಣಪ್ಪ ಅಂದ್ರ, ಈಗ ಬೆಳಗಾವಿ ಜಿಲ್ಲೆ ಒಳಗ, ಬಾಗಲಕೋಟೆ ಜಿಲ್ಲೆ ಒಳಗ ನಿರಂತರ 15 ದಿವಸ ಆಯ್ತು, ಇಡೀ ರೈತರ ಬೀದಿಗೆ ಬಂದ ರಸ್ತೆ ಒಳಗ್ ಕೂತ ಅನ್ನ ತಿನ್ನುವಂತ ಪರಿಸ್ಥಿತಿ ಮಾಡಿಟ್ಟಾರಿ ಸರ್ಕಾರದವ್ರ. ಈಗ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ, ಉಸ್ತುವಾರಿ ಆಗ್ಲಿ, ಸರ್ಕಾರ ಆಗ್ಲಿ ಎಚ್ಚೆತ್ತುಕೊಂಡ ನಾವು ಏನು ಕೇಳ್ತಿದ್ದೀವಪ್ಪ ಅಂದ್ರ, ಒಂದು ಸ್ವಾಮಿನಾಥನ್ ವರದಿ ಘೋಷಣೆ ಮಾಡ್ರಿ, ವರ್ಷ ನಮಗ ನ್ಯಾಯ ಇಲ್ಲ ನಿಮಗ ನಮಗ. ಇಲ್ಲ ಅಂದ್ರ SAP committee ಹಾಳು ಮಾಡ್ಯಾರಿ, ಅದನ್ನ ನ್ಯಾಯಯುತವಾಗಿ SAP committee ಈಗ ರಿಕ್ವೈರಿ ಆಧಾರ ಮೇಲೆ ಕೊಡೋದಾದ್ರ SAP committee ಅದನ್ನ ನ್ಯಾಯಯುತವಾಗಿ ಜಾರಿ ಮಾಡ್ರಿ. ಇಲ್ಲ ಅಂದ್ರ ಈಗ ತಕ್ಷಣ ಎಚ್ಚೆತ್ತುಕೊಂಡ 3500 ಬೇಡಿಕೆ ಇಟ್ಟ ಇದೀವಿ, ಅದು ಒತ್ತಾಯ ಕೂಡ ಐತಿ. ಇಡೀ ಎಲ್ಲಾ ರಾಜ್ಯದ ರೈತರದ 3500 ಕೊಡಿಸ್ರಿ, ನಾಳಿಂದ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ರಿ. ಇಲ್ಲ ಅಂದ್ರ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಈಗ ಬರೇ ಎರಡು ಮೂರು ಜಿಲ್ಲೆ ಒಳಗೆ ನಡೆದೈತಿ, ರಾಜ್ಯಾದ್ಯಂತ ನಡೆಯುವಂತ ಪರಿಸ್ಥಿತಿ ಬರ್ತೈತಿ. ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ, DK Shivakumar ಅವರ ಸರ್ಕಾರ ಎಚ್ಚೆತ್ತುಕೊಂಡ ರೈತರ ಪರವಾಗಿ ಧಾವಿಸಬೇಕು. ಧಾವಿಸದೇ ಇದ್ರ ಮುಂದಿನ ಪರಿಸ್ಥಿತಿ ಗಂಭೀರ ಆಕತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್
Rakesh Maidur, RR news, Athani.
ರೈತ ಸಂಘಟನೆಯ ಎಲ್ಲ ಮುಖಂಡರಿಗೆ ವಂದಿಸ್ತಾ.
ಹೋರಾಟದ ಸ್ಥಳದಲ್ಲಿ.